ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಕುಂಬಾರಕೊಪ್ಪಲು ಗ್ರಾಮದ ವೃದ್ಧಾಪ್ಯ ವೇತನ ಹಾಗೂ ವಿಧವಾ ವೇತನ ಅರ್ಹ ಫಲಾನುಭವಿಗಳಿಗೆ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮಂಜೂರು ಪತ್ರವನ್ನು ವಿತರಿಸಿದರು. ಇದಕ್ಕೆ ಸಹಕರಿಸಿದ mysuru ನಗರದ ಬಿಜೆಪಿ ಅಧ್ಯಕ್ಷರಾದ ಶ್ರೀ ಎಲ್ ನಾಗೇಂದ್ರ ಹಾಗೂ ಚಾಮರಾಜ ಕ್ಷೇತ್ರದ ಅಧ್ಯಕ್ಷರಾದ ದಿನೇಶ್ ಗೌಡ ಹಾಗೂ ಮತ್ತಿತರರು.
ಕಾರ್ಯಾಲಯದಲ್ಲಿ ಇವತ್ತು ಅನೇಕ ಈ ಸಂಧ್ಯಾ ಸುರಕ್ಷಣಾ ಏನೋ ಯೋಜನೆ ಇದೆ, ಅದರ ಫಲಾನುಭವಿಗಳಿಗೆ ಅವರ ಪೆನ್ಷನ್ ಕಾರ್ಡನ್ನು ವಿತರಣೆ ಮಾಡಿದ್ದೀವಿ. ಅದೇ ವಿಡೋಗಳಿಗೆ ಈ ಸ್ಕೀಮಲ್ಲೂ ಲಭ್ಯವಿದೆ. ಅದಕ್ಕಾಗಿ ಯಾರ್ಯಾರು ಫಲಾನುಭವಿ ಇದ್ದಾರೆ ಅವ್ರಿಗೆ ಈ ಒಂದು ಕಾರ್ಡ್ ವಿತರಣೆಯನ್ನು ಆಗಿದೆ. ಅದು ಸುಮಾರು ಮೂವತ್ತು ಜನ I think ಆಗಿದೆ ಅಲ್ಲ, ಮೂವತ್ತೆಂಟು ಜನ ಮೂವತ್ತೆಂಟು ಜನ ಇದೆ. ಇಲ್ಲ, ಇನ್ನು ಎಲ್ಲ ಕ್ಲಿಯರ್ ಆಗಿದೆ ಸದ್ಯದಲ್ಲಿ. ಇನ್ಯಾರಾದರೂ ಫಲಾನುಭವಿಗಳು ಇದ್ರೆ ಅವ್ರಿಗೆ ಅರ್ಹ ಫಲ ಫಲಾನುಭವಿ ಆಗಿದ್ರೆ ನಾವು ಅದನ್ನ ನಾವು ಕೊಡ್ಬೋದು. ಅದೇ ಬಂದು ಇಲ್ಲಿ ಆಫೀಸಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ನೀವು ತಾವು ಸುದ್ದಿ ಮಾಧ್ಯಮದ ಮೂಲಕ ಹೆಚ್ಚು ಜನಕ್ಕೆ ಇದು ಮಾಹಿತಿ ತಿಳಿಸಿದ್ರೆ ಇಲ್ಲಿ ಕಾರ್ಯಾಲಯದಲ್ಲಿ ಎಲ್ಲ ಪ್ರಕ್ರಿಯೆಯನ್ನು ಮಾಡಿಸ್ಕೊಡ್ತಾರೆ. ನಂತರ ಈ ಕಾರ್ಡನ್ನು ಕೂಡ ಇಲ್ಲಿಂದ ವಿತರಣೆ ಮಾಡ್ತೀವಿ.
ಎಂ ಪಿ ಅವರ ಕಾರ್ಯಾಲಯದಿಂದ ವಿಧವಾ ವೇತನ ಮತ್ತು ಸತ್ಯ ಸಂಧ್ಯಾ ಸುರಕ್ಷಾ ಯೋಜನೆಯ ಮೂವತ್ತೆಂಟು ಜನ ಫಲಾನುಭವಿಗಳಿಗೆ ಕಾರ್ಡನ್ನು ವಿತರಣೆ ಮಾಡಲಾಯಿತು. ಇವತ್ತು ಕಾರ್ಡ್ ಮಾಡಿಸೋಕೆ ಬಹಳ ಸಮಸ್ಯೆ ಆಗ್ತಾ ಇದೆ. ಈ ಸರ್ಕಾರ ಬಂದ ನಂತರದಲ್ಲಿ ಎವ್ರಿ ಮೂರು ತಿಂಗಳಿಗೆ ಒಂದ್ಸಲ ನೂರಾರು ಕಾರ್ಡ್ಗಳನ್ನ ಮಾಡಿಸ್ತಾ ಇದ್ದೋ. ಈಗ ಅಧಿಕಾರಿಗಳು ಸಹ ಕೇಳ್ತಾ ಇಲ್ಲ ಯಾರ ಮಾತು. ಅದರಿಂದ ಫಲಾನುಭವಿಗಳಿಗೆ ಸ್ವತಃ ಪಾರ್ಲಿಮೆಂಟ್ ಸದಸ್ಯರೇ ಫೋನ್ ಮಾಡಿ ಹೇಳಿ ಇವೆಲ್ಲವನ್ನ ಸಹ ಆಯ್ಕೆ ಮಾಡುವಂಥ ಕೆಲಸ ಪ್ರಕ್ರಿಯೆ ಮುಗೀತು. ಇವತ್ತು ಅವರಿಗೆ ಕಾರ್ಡು ವಿತರಣೆ ಮಾಡುವಂಥ ಕೆಲಸವನ್ನ ಇವತ್ತು ನಮ್ಮ mysuru ಲೋಕಸಭಾ ಕ್ಷೇತ್ರದ ನಮ್ಮ ಸಂಸದರು ಇವತ್ತು ಅದನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಆ ಫಲಾನುಭವಿಗಳ ಪರವಾಗಿ ಧನ್ಯವಾದ ತಿಳಿಸ್ತೇನೆ.
ವಿಧವೆ ಇದ್ದಕ್ಕೋಸ್ಕರ ಯದುವೀರ್ ಮಹಾರಾಜರು ನಮಗೆ ಪಿಂಚಣಿ ಏನು ಮತ್ತೆ ಇಪ್ಪತ್ತು ಸಾವಿರ ರೂಪಾಯಿದ್ನು ಸಹ ಠೇವಣಿದು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಬಂದಿದ್ದೀವಿ. ಬಹಳ ಸಂತೋಷ ಆಗುತ್ತೆ. ಯದುವೀರ್ ಜೊತೆ ಮಾತಾಡಬೇಕು, ನೋಡಬೇಕು ಅನ್ನೋದೇ ಬಹಳ ಅಪರೂಪ ನಮಗೆ. ಇಷ್ಟ ಆಗುತ್ತೆ. ಸವಿತಾ, ಕುಂಬಾರಕೊಪ್ಪಲಿಂದ, mysuru.
ಹಲೋ ಹಲೋ, ನಾವು ಕಾಯ್ತಾ ಇದ್ವಿ ಪಿಂಚನ್ಗೋಸ್ಕರ ಸರ್. ತುಂಬ ಉಪಕಾರ ಮಾಡಿಕೊಟ್ಟವ್ರೆ ನಮಗೆ. ನಾವು mysuru ಸರ್, ಕುಂಬಾರಕೊಪ್ಪಲು. ಹ್ಞೂ, ನಮಗೆ ಸಮಾಧಾನ ಅನಿಸುತ್ತೆ ಸರ್. ಬಡವ್ರಿಗೆ ತುಂಬ ಸಹಾಯ ಮಾಡಿಕೊಟ್ಟವ್ರೆ. ಸರೋಜ.
ಪ್ರೇಮ ಅಲ್ಲೇ ಇದೆ ಪಕ್ಕದ ಒಂದು ಸೈಡ್ ಒಂದು ಸೈಡ್.
ಏನು
ಇದು
ಅವ್ರದ್ದೇನಾ?
ನಿರ್ಮಲಾ.
ನಿರ್ಮಲ ನಿರ್ಮಲ
ನೆಕ್ಸ್ಟು ಕೋಮಲ ಬನ್ನಿ.
ಇದೆ. ಮಂಜುನಾಥ್,
ಕ್ಯೂವಲ್ಲಿ ನಿಂತ್ಕೊತೀನಿ.
ಮಾಡ್ಸೋಣ ಮಾಡ್ಸೋಣ ಲಾಸ್ಟಿಗೆಲ್ಲ.
ಕೋಮಲ,
ಸವಿತಾ,
ಕೋಮಲ, ಕೋಮಲ,
ತಾರಾ, ಲೈನಿಗೆ ಬನ್ನಿ ಎಲ್ಲ.
ತಾರಾ, ಸವಿತಾ,
ಸವಿತಾ ಅಂದ್ರೆ ಇನ್ನೊಂದು ಇದು ಇದು ಸವಿತಾನಾ?
ತಾರಾ, ತಾರಾ,
ಜ್ಯೋತಿ ಅನ್ನೋರು ಬನ್ನಿ ಮುಂದೆ.
ಜ್ಯೋತಿ,
ಜ್ಯೋತಿ ಯಾರವ?
ಜ್ಯೋತಿ ಅನ್ನೋರು,
ಪುಷ್ಪ, ಪುಷ್ಪ, ಸರೋಜ, ಪುಷ್ಪ ಬನ್ನಿ, ಪುಷ್ಪ,
ಪುಷ್ಪನವ?
ಸರೋಜ, ಎರಡು, ಸರೋಜ,
ಗೀತಾ,
ಗಂಗಾ, ಸ್ವಾಮಿ,
ಸ್ವಾಮಿ
ಸ್ವಾಮಿ ಅನ್ನೋರು,
ನೆಕ್ಸ್ಟ್ ನೆಕ್ಸ್ಟ್
ಸ್ವಾಮಿ, ನವೀನ್,
ನವೀನ್,
ಮಂಜುನಾಥ್,
ಇಲ್ಲ ಸರ್.
ಮಂಜುನಾಥ್
ಕಳಿಸಿ ಸ್ವಾಮಿ,
ಬನ್ನಿ ಮುಂದೆ ಬೇಗ. ಸೈಡ್ ಬಿಡಿ, ಆ ಕಡೆಯಿಂದ ಹೋಗಿ ಸರ್.
ಸ್ವಾಮಿನ,
ಯಾರು ಸ್ವಾಮಿನಾ?
ಮಂಜುನಾಥ್,
ಏನು ಹೆಸರು ನಿಮ್ಮದು?
ಮಂಜುನಾಥ್, ಕುಮಾರ್,
ಬನ್ನಿ. ಒಂದು ಗ್ಲಾಸ್.
ಕುಮಾರ್, ಸವಿತಾ, ಸವಿ,
ಎರಡು.
ಭಾಗ್ಯ, ಮಾಲಾ, ಎರಡು, ಮಾಲಾ, ಜ್ಯೋತಿ, ಜ್ಯೋತಿ ಇದ್ದೀರಾ? ಅಶ್ವಿನಿ, ಅಶ್ವಿನಿ,
ಜ್ಯೋತಿ.
Shubhamangala, Shubhamangala ಇಲ್ವಾ? ಕೃಷ್ಣ, ಕುಮಾರೇಶ್, ಮಂಜುನಾಥ್.
ಮಾತಾಡ ಇವನೇ ಲೋಕೇಶ್ ಮಾತಾಡ್ಸ್ಬಿಟ್ಟು ಅವ್ರ ಕೈಲಿ ಹೇಳಿ ಮಾಡಿಸ್ತೀನಿ. ಆಯ್ತಪ್ಪ, ಅದೆಲ್ಲ ಬೇಕಾಗಿಲ್ಲ, ಅದು ಮಾಡಿಸಿ. ಅಲ್ಲಿ ಅವ್ರು ಮಾಡಿಸ್ತಾರೆ, ಇಲ್ಲ ಅವ್ರು ಮಾಡ್ತಾರೆ. ಎನ್ ಡಿ ಆರ್ ಎಫ್ ಒಂದು ಪ್ರಕ್ರಿಯೆ ಇದೆ, ಅವ್ರು ಹೇಳ್ತಾರೆ.
ಅಂತ ಸಂಧ್ಯಾ ಸುರಕ್ಷಾ ಯೋಜನೆ ಮತ್ತೆ ವಿಧವಾ ವೇತನ ಎರಡೂ ಸಹ ಇವತ್ತು ಮಹಾರಾಜರ ಆಫೀಸಿಂದ ನಾವೆಲ್ಲ ಕೊಡ್ಸಿದೀವಿ. ಬಹಳ ದಿನದಿಂದ ಪೆಂಡಿಂಗ್ ಇತ್ತು, ಅವರು ಸಹ ಫಾಲೋ ಅಪ್ ಮಾಡಿ ಅವ್ರನ್ನ ಕರೆಸಿ ಹೇಳಿ ಇವತ್ತು ನಿಮ್ಮೆಲ್ಲರಿಗೂ ಆಗಿದೆ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಆಯ್ತಾ? ಇವತ್ತೆಲ್ಲರಿಗೂ ಸಹ ನಿಮ್ ಮುಂದಿನ ತಿಂಗಳಿಂದ ಪಿಂಚಣಿ ನಿಮ್ಗೆಲ್ಲರಿಗೂ ಮನೆ ಮನೆಗೆ ಬರುತ್ತೆ, ಆಗ್ಬೋದಾ? ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ ಆಗ್ಬಿಟ್ಟು ಹೋಗಿ ಸಾಹೇಬ್ರು.
ಧನ್ಯವಾದ. ಇಲ್ಲ ಇಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.